Hi, welcome back to BK Krishan YouTube channel. ಇನಿ ಎಂಕ್ಲು ಒಂಜಿ ದೇವಸ್ಥಾನ ಪಿದಾರ್ದಿನಿ, ನಮ್ಮ ಬಾಕ್ರ ಬೈಲ್.
ಸೂರ್ಯೇಶ್ವರ.
ಸೂರ್ಯೇಶ್ವರ, ಓಕೆ, ಸೂರ್ಯೇಶ್ವರ ಟೆಂಪಲ್ ಪಿದಾಡೊಂದುಲ್ಲ ಮಾತೇರ್ಲ. ಅಂಚೊಂದು ಸಡನ್ ಪ್ಲಾನ್ ಆಯ್ನಿ ದಾಲ ಸುರುಕೆ ಪ್ಲಾನ್ ಇಜ್ಜನ ಆಂಡಲ ಪೂರ ಜಿಗ್ಗ ರೆಡಿ ಆತಿರು. ಪೂರ್ವಿಕ ಬನ್ನಿ ನಮ್ಮ ಸೂರ್ಯೇಶ್ವರ ದೇವಸ್ಥಾನ. ಅಂಚ ಮಾತೆರ್ಲ ಪಿದಾಡ್ನಿ. ಅಪಗ ಸೀದಾ ನಮ್ಮ ಸೂರ್ಯೇಶ್ವರ ದೇವಸ್ಥಾನ ಪೊಯ್. ಈಗ ಟೊಪ್ಪಿ ಮಾತ ಪಾಡ್ದ ರೆಡಿ. ಮೇ ಕೋಡದ ಟೊಪ್ಪಿ ಉಂಡು ಮೇ, ಕೋಡದ ಟೊಪ್ಪಿ ಅವು ಪಾಡೊಂದಲ್ಲ ಪೋ, ಅವು ಪಾಡೊಂದಲ್ಲ ಕೋಡದ ಟೊಪ್ಪಿ ಕೇನ್ ಪೋ ಮಾಡ. ಬೋರ್ಡ್ ಅವು ಯಾನ್ ತೆತ್ತು ಕೊಡ್ತೀನತ್ತ ನಿಕ್ ಎಡ್ಡುಂಡು.
ಅವೆನ್ ತುಂಡು ನಿಕ್ಕ ಮದ್ಮೆ ಮನ್ಪರೆ ಸುಲಭ.
ಹಾ, ಪೋ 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 ಪೋ.
ನಾಡ್ರ ಸುಲಭ ಆಪುಂಡು.
ಏರಿ ಏರೆ ಏರೆಗ್ ಮಾತ್ರ ತೊಪ್ಪಿ ವಾರ ಪಾಡ್ದ ಅದು ಓಡೆಕ್. ಪೋಮೆ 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 ಪೂರಿಕ್ ಪೂರಿ ಪೋ ಪೂರಿಕ್ ಪ್ಲೀಸ್. ಪೂರಿಕ್ ಕೊಂಚ ಪೊಣ್ಣು ನಾಡಿನಟ್ಟುಲ್ಲರಿಗೆ ಆತ ರೆಡಿ ಆತಿರು ಮೂಲು. ಅತ್ತಿಗೆಲ್ಲ ಬಾರಿ ಕೊರ್ಲ ಆತಿರು ಮಾರಿ. ಅತ್ತಿಗೆ ಬಾರಿ ಸ್ಟೈಲ್ ಅದು ರೆಡಿ ಆತಿರ ಅತ್ತಿಗೆ. ಹಾ, ತಿಗ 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 ಮಾಡದ ಜಾಲೆ ತಿಗ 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 ಐಸೆ ಪೂರ್ವಿಕ್ನ ಜೆರಾಕ್ಸ್ ಓನ್ ತೊಪ್ಪಿ ತೊಪ್ಪಿ.
ಅವಳು ಮೆಟ್ಟು ಬಂಡೆ ಪಮ್ಮಿನಾಕಿದ್ದೆ ಚಿನ್ನು.
ರೆಡಿ ಆತಿರು ಮೂಲು. ಅಂಚೆ ಎಂಕ್ಲು ಇತ್ತೆ ಪಿದಾಡೊಂದುಲ್ಲ. ಒಂದು ಪೆಟ್ರೋಲ್ ಇಜ್ಜಿ ಗಾಡಿ ಫುಲ್ ಮಲ್ತಾವಡು. ಅಂಚ ಪೋಡು ಬೇಗ ಬೇಗ ಕೊಲ್ಲೆ ಮಾರ, ಪೆಟ್ರೋಲ್ ಇಜ್ಜಿ ಗಾಡಿ. ಬಂದ್ ಮನ್ಪೈತೆ ಬೈಕ್ಲ ಬಂದ್ ಮನ್ಪಕ ಸೇಫ್ಟಿ. ಅರೆ ಬ್ಯಾಗ್ ಬ್ಯಾಗ್ ಕೂರ್ರಿ ಅಲ್ಲಿ, ಏನ್ ಮಾಡಕತ್ರಿ? ಕೂರಿ ಕೂರಿ ಅಲ್ಲಿ ಬ್ಯಾಗ್ ಬ್ಯಾಗ್ ಕೂರ್ರ ತಮ್ಮ, ಕೂರ ತಮ್ಮ. ಏನ್ ಮಾಡಕತ್ತೀರಿ ಅಲ್ಲಿ? ಏನಿಲ್ಲ, ಜನ ನಮ್ಮ ಕೊಂಚ 10 ಜನ ಉಂಟು. ಅಂಚ ಒಂಜಿ ಗಾಡಿ ಬೊಕ ಒಂಜಿ ಟೂ ವೀಲರ್ ಬರೋದುಲ್ಲೆರ್. ಊರಿಗೆ ದೂರ ಪೋಪಿನಮ್ಮ, ದೂರ ಪೋಪಿನಿ. ಹ? ಜಾತ್ರೆಗ ಅಂದ? ಓ, ಜಾತ್ರೆಗದ ಸೂರ್ಯಚರ ಜಾತ್ರೆಗ. ತೊಪ್ಪಿ ದಿಕ್ಕಿನ ತೊಪ್ಪಿ ದಿಕ್ಕಿನ ಅಂದ ಬಾರಿ ಸೋಕು ತೋಜು ನಿಕ್.
ಬಾರಿ ಲಾಯ್ಕ್ ತೋಜುನ್ ನಿಕ್. ಅಂದ್ ಕಲರ್ ಕಲಾರ್ದ ಕಪ್ಪುದ ಮಾತ್ರ ಅದ ಕಲಾರ್ ಕಲಾರ್ದ ಕಪ್ಪುದ ತೊಪ್ಪಿ. ಹಾ, ಕಲಾರ್ ಕಲಾರ್ದ ಕಪ್ಪುದ ತೊಪ್ಪಿ. ಪದ್ಯನ ನಾಟಕ ಪದ್ಯ.
ಅವು ಸುಮಾರು ಬಾರನ್ನು ಮಗ ಉಲಾಯಿ ಇಂಚ. ಅವು ನಂಗೆ ಸಾಟಿ ಬಾರ್.
ಒಂದು ದೇವರನ ಬಲಿ.
ಅಂಚ ಇಂಗ್ಲು ಸೂರ್ಯೇಶ್ವರ ಟೆಂಪಲ್ ಗೆತ್ಯ. ಬಾರಿ ಶೋಕದ ಒಂಜಿ ದೇವಸ್ಥಾನ ನಿನ್ನ ತೂವಡೆ ನಮ್ಮಂಜಿ. ಅಂಚ ನಮ್ಮ ಸಬ್ಸ್ಕ್ರೈಬರ್ನ ಮಾತ್ರೆಗಳ ಒಂಜಿ ಬಾಕ್ರಬೈಲ್ ಊರುಡುಪ್ಪುನಂಚಿನ ಒಂಜಿ ದೇವಸ್ಥಾನ ಒಂದು ಅವೆನ್ ತೋಜಾಗ ಬಂದು. ಬಾರಿ ಪೊರ್ಲು ಲೈಟಿಂಗ್ ಪೂರ ಮಲ್ತದ ಪೊರ್ಲು ಮಲ್ದೇರು ದೇವಸ್ಥಾನನು. ವರ್ಷಾವಧಿ ಜಾತ್ರೆ ಮೂಲು. ಓ, ಒಂದು ಏರು ಸಿಗಪ್ಪ ದಾನೆ ಇರ್ದಾನೆ ಮೂಲು. ಓನು ಟೊಪ್ಪಿ.
ನಾಯಕ ಇತ್ತ ನಾಯಕ ಜಾದು ಅನ್ಪೋಯಾನು ಪೂರಕ್ಕೆ ಜಾದು ಅನ್ಪೋಯಾನು. ಜಾದು.
ಜಾದೂಗರ್ ಜಾದೂಗರ್ ಮೇ ಜಾದೂಗರ್.
ಯಾನ್ ದೀಪ ಬರ್ಲಿ.
ಅಂದ್ರೆ ಊರಿಗಂದಿಲ್ಲ.
ದಾಮ ನಿನ್ನ ರಿಯಾಕ್ಷನ್ ಮಗ್ಗ.
ಮೈಕಲ್ ಜಾಕ್ಸನ್, ಮೈಕಲ್ ಜಾಕ್ಸನ್ ಬೋರಿಕ್.
ಅಂಚನೆ ತೊಪ್ಪಿ ಇತ್ತು ತೊಂದರೆ ಆಗಿ ಬ್ಯಾಗ್.
ಅಂಚತ್ನ ದೀಪನಿ.
ತಿರ್ಗದು ಪಾಡ್ನೆ.
ಬ್ಲಾಗರ್.
ಅಲ್ಪ
ಅದೇ.
ಪನ welcome to Bkcreation YouTube Channel.
YouTube.
ಮೂಲ್ ದನುಲ್ಲೆರು, ಅತ್ತಿಗೆ ಎಲ್ಲೆರು, ತಾತ ಆಂಟಿ ಇಲ್ಲೇರು.
ಕುವೈಟ್ ಚಿಕ್ಕೊಲ್ಲೆರು.
ಕುವೈಟ್ ಚಿಕ್ಕೊಲ್ಲೆರು.
ಬಾತು ಚಿಕ್ಕೊಲ್ಲೆರು.
ಅಜ್ಜ ಒಲ್ಲೆರು.
ಬಾತು ಚಿಕ್ಕ.
ಓಲೆರು ಪಿರಾಡ್ ಪಾತೊಂದು ನೀ ಅಜ್ಜನೇ ನಿನ್ನ ಪಾತೊಂದು ನಾರು ಅಜ್ಜನೇ ನಿನ್ನ ಮೇರು ಅಂದ ಏನ್ರ ನೀ ಕಾತು
ಆರು ಆರು ಅಲ್ಲ.
ನೀ ಕಾತು ಕನ್ಫ್ಯೂಸ್ ಅಂದ.
ಬಾತು ಚಿಕ್ಕೊಲ್ಲೆರು ಒಲ್ಲೆರು.
ಅವತ್ತೆ ನಿಕ್ಕಿತ ಪೊಣ್ಣು ನಾಡ್ರನ್ನ ಪಂಡಿರತ ನೀರು ನಾಡ್ಯರಾರು.
ನಾಡ್ಯರ?
ಕಮ್ಮಿ.
ಕಮ್ಮಿ.
ಕಮ್ಮಿ. ಅದೇದೋ ಸಂತಾನ ನಾಡ್ಯನಾ?
ಅವು ಒಂದು ಒಂದು.
ಅಲ್ಲ
ಅಲ್ಲ, ಅತಿ ಅತಿರ.
ಜಾಗ್ರತೆ.
ಅಮ್ಮಿ.
ಅಮ್ಮಿ ಅಮ್ಮ, ಅಮ್ಮಿ ಅಮ್ಮ, ಅಮ್ಮಿ ಅಮ್ಮ.
ಚಿಕ್ಕಪ್ಪನೊಟ್ಟಿಗೆ ಸ್ವಲ್ಪ.
ಇನಿ ಎಲ್ರಮ್ ದಿಕ್ಕ.
ಇನಿ ಅಲ್ರಂದಿಕ.
ಎಲ್ಲ ಎಲ್ಲ ಅತ್ತಿಗೆಗೆ ಬೇಗ ಪೋಯರಂಡಿಗೆ.
ಇನಿ ನಮ್ಮ ಆಟ ತೂದು. ಆಟ ಉಂಡ್ಯಾ?
ಆಟ ತೂದೆ ಬೈ, ಆಟ ತೂದೆ ಬೈ.
No problem.
ಪೋಯ್ ಪೋಯ್ ಪೋಯ್.
ಅರೆ ಕೊಂಚ ಇತ್ತೆ ಮಿಂಚಾರ ಇಂಚ ಪತ್ತು ದೆಪ್ಪಡಿಗೆ.
ಎಂಚ ಬತ್ತ ಜರಿ ಕರೆಂಟ್ ಉಪ್ಪುನರ.
ಅಂದ.
ಹಾ, ಕರೆಂಟ್ ಇಜ್ಜ ಪೊತ್ತು ನಾವು ಎಂಚ ಎಂಚಿನ ಪ್ರತಿಭೆಲ್ ಮಾತ ಉಲ್ಲ. ಸಾಕಾಕ್ ಸಾಕಾಕ್ ಹಂಚಿ ಕೋಚ್ ಗುಂಡಿ. ಪೂರ್ವಿಕ್ ವನಸು ಪೋಂದಿಲ್ಲ. ಪೂರ್ವಿಕ್, ಪೂರ್ವಿಕ್ ಊಟ ಮಾಡ್ಲಿಕ್ಕೆ ಹೋಗುದಾ?
ಲಿಪ್ಸ್ಟಿಕ್ ಮಾಡ್ತಾ.
ಎನ್ನ ಅತ್ತಿಗೆ, ಎನ್ನ ಅತ್ತಿಗೆ ಪೂರ್ವಿಕ್, ಎನ್ನ ಅತ್ತಿಗೆ, ಎನ್ನ ಅತ್ತಿಗೆ. ಚೈತ್ರ ವನಸ್ ಪೋಂದುಲ್ಲ.
ಅರ್ಲ ವನಸ್ಸಿಗೆ. ವನಸ್ಸು ಒಂಜಿ ಬಿಟ್ರೆ ಹೆಚ್ಚತ್ತೆ.
ಪಿರವುಡು ಕಣ್ಣನಲ್ಲರು ಐತ ಪಿರವುಡು ಐತ ಪಿರವುಡು ಜನನು ಬೇತೆ.
ಇಡೀ ಆಲಂತೆ ಕೋರಿಕ್ ಪೂನು ಪೂರ ಆಲಂತೆ ಪೂರಿಕ್.
ನಾನು ಟೊಪ್ಪಿ ಬರ್ಚೆ ಬರ್ಚೆ.
ಫೆಬ್ರವರಿ 16ರಂದು ರಾತ್ರಿ ದೀಪಾರಾಧನೆ ಶ್ರೀದೇವಿ.
ಸರಿಯಾದ ರಂಗವೇದಿಕೆಯ ಅವಶ್ಯಕತೆ ಇರ್ತದೆ. ನಮ್ಮ ಐಕೆ ಒಂಜಿ
ಪೂರಿಕು.
ಅಂಚನೆ ನಮ್ಮ ಇಂಜಿನಿಯರ್ ಶ್ರೀ ಮನಮೋಹನ್ ಶೆಟ್ಟರ ವೇದಿಕೆ ಬರಲು ಮುತುವರ್ಜಿ. ಅಂಚನೆ 15 ದಿನದ ಒಂಜಿ ಕೆಲಸ ಆವಡಂದ ನಮ್ಮ ಶ್ರಮ ದಿಂಜೋಡು.
ಸೀತಾಗ.
ಮನಮೋಹನ್ ಶೆಟ್ಟರ ವೇದಿಕೆ ಬರಡು ಬಣ್ಣದೇನಂತ ಬಂದಲ್ಲ. ಅಂಚನೆ ಪೂರ್ಣ ಖರ್ಚು ವೆಚ್ಚಲೇನೆ ನಮ್ಮ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ ರವೀಂದ್ರನಾಥ್ ಆಳ್ವೇರೆ ಭರಿಸದೇರಿ. ಇದಕ್ಕೆ ಏತ ಖರ್ಚಾದ ಕತ್ತಲಿನ ಕೊರ್ದು ಬಲ್ಪು ಕೊರ್ಪೇನ. ಅಂಚನೆ ಈ ನಮ್ಮ ವೇದಿಕೆಲ್ಲ ಕಲಾವಿದರಿಗೆ ಆಚೆ ಶಕ್ತಿ ಬರ್ತದೆ. ಈ ರಂಗವೇದಿಕೆ ಮನ್ಪಿನ ಕಾರ್ಯಕ್ರಮದ ಮಾತ ಬಾರಿ ಕೊಲ್ಲದ ಕಾರ್ಯಕ್ರಮದ ಮೂರ್ತ ಬರಡೆ ಪಂಪಿನ ಪಾತ್ರದೊಟ್ಟಿಗೆ ಇತ್ತೆ ನಮ್ಮ ಅಧ್ಯಕ್ಷರೇ, ಅಂಚನೆ ಧರ್ಮಪತ್ನಿ, ಅಂಚನೆ ಆಡಳಿತ ಮಂತ್ರೀಶ್ವರೇ ಮಾತ್ರ ನಮ್ಮ ಹಿರಿಯ ವಸಂತ ಶೆಟ್ಟಿ.
ಐದಿಜ್ಜಾ.
ಈ ಪ್ರಕ್ರಿಯೆಯಲ್ಲಿ ನಿಮ್ಮ ಮಾತೆಲ್ಲ ಭಾಗವಹಿಸಿದ್ದು ಪರ್ತಗೂ ಎಲ್ಲ ಬೊಗಂಜಿ ಕಾರ್ಯಕ್ರಮ ಈ ರಂಗ ವೇದಿಕೆಯಲ್ಲಿ ಮೂಡಿದು ಬಂದಿರೋದು ಶ್ರೀ
ಮಾರಾಯ,
ಸೂರ್ಯ ಕಲಾ ವೇದಿಕೆ ಇನಿ ಪೊರ್ಲಕಟ್ಟದ ಕಲಾಭಿಮಾನಿಗಳಿಗೆ ಪೊರ್ಲಕಟ್ಟದ ಒಂಜಿ ಕಲಾ ವೇದಿಕೆ ಅರ್ಪಣೆಯಾದರೆ ಸೂರೇಶ್ವರನ ಈ ಸನ್ನಿಧಿದೆ ಈ ಒಂಜಿ ಪೊರ್ಲಕಟ್ಟದ ಕಾರ್ಯಕ್ರಮ ನೆರವೇರಿಸಲು ಮಾತೆರೆಗಳ ಭಕ್ತಾಭಿಮಾನಿಗಳ ಪರವಾದ ಕೃತಜ್ಞತೆ ಸಲ್ಲಿಸುವ ಸಮಯ. ಮಾತೆರೆಗಳ ಧನ್ಯವಾದ ಅರ್ಪಣೆ ಮಾಡ್ತದೆ. ಕೆಲವೇ ಕ್ಷಣಕ್ಕೆ ನಮ್ಮ ಈ ಒಂಜಿ ಕಲಾ ವೇದಿಕೆ ಪೊರ್ಲಕಟ್ಟದ ಕಾರ್ಯಕ್ರಮ ಮೂಡಿದು ಬಂದಿರುವುದು.
ಅಂಚೆ ಎಂಕಲ್ ಜಾತ್ರೆ ಪೂರ ಮುಗೀತದ್ದು. ಇತ್ತೆ ಪಿದಾಡುಯ. ಐಸ್ ಕ್ರೀಮ್ ಪೂರ ತಿಂತಂದು ಒಂಜಿ ಐಸ್ ಕ್ರೀಮ್ the ಕಾಡೆ ಪೂರ ಒಯ್ತೆ ತೊಂದಿಂದ ಚೈತ್ರ. ಯಾನ್ ಕೊರ್ನಿ ಬೊಡೆದೊಂಜಿ ಎನ್ನ ಕೊರ್ಚಿನ ಬತ್ತಿನಿ ಆಮೆಟ ಮೆಟ್ರಿ. ಅಂಚ ಬಾರಿ ಪೊರ್ಲುದೊಂಜಿ ಜಾತ್ರೆ ದಿಯ. ಅಂಜಿ ಅನ್ಎಕ್ಸ್ಪೆಕ್ಟೆಡ್ ಆದ್ ಬತ್ತಿನ ಎಂಕ್ಲಿಡೆ. ನಮ್ಮ ಮಲ್ಲಿಕ ಅತ್ತಿಗೆ, ಅಮ್ಮೆ ಅತ್ತಿಗೆ ಬಂಡೇರು ಬಯ್ಯಾಂಡ್ ಬಯ್ಯಾನಾಗ ನಮ್ಮ ದೇವಸ್ಥಾನಕ್ಕೆ ಒಂಜಿ ಪೋಯಿ ಪಂಡದೊಂಜಿ ಪನ್ನಿನಾರು. ಅಂಚಾದ ಎಂಕಲ್ ಸಡನ್ ರೆಡಿ ಆದ್ ಬತ್ತೀನಿ, ಅನ್ಎಕ್ಸ್ಪೆಕ್ಟೆಡ್ ಆದ್. ಅಂಚ ಬತ್ತನೇಟ್ ಒಂಜಿ ಬಾರಿ ಶೋಕದ ಒಂಜಿ ಜಾತ್ರೆ ಅಂಡ್, ಬಾರಿ ಪೊರ್ಲದ ಒಂಜಿ ವನಸ ಅಂಡ್, ಒಂಜಿ ಐಸ್ ಕ್ರೀಮ್ ಅಂಡ್, ಉಡಮ್ಮಲ ಸ್ವೀಟ್ ಕಾರ್ನ್ ತಿನ್ನೊಂದುಲ್ಲಾಲು ಪೂರಲ ಅಂಡ್.
ಹಾ, ನನ್ನ ಎಲ್ಲ ಮಲ್ಲೆ ಕಾಲೇಜಿಗೆ ಒಂಜಿ ಪೋಪಿನುಂಡು. ಮದಿಮೇರ್ದು ಬೊಕ್ಕ ಮೋಲು ವರಲ ಕಾಲೇಜ್ ಪೋತಿಜಲ್ಲಿ ಇತ್ತೆ ನನ್ನ ಎಲ್ಲ ಪೋಯರಗೆ ಮೋಲು ಕುದುರೆ. ಅಂಚ ಬಾರಿ ಬೇಜಾರುಲ್ಲ ಕಾಲೇಜಿಗೆ ಪೋಪುನಿ ಬಂದದ್ದು. ಅದೇ ಚೈತ್ರ ಅಂದಿ ದಾದಾ.
ಬೆದರಿದ್ದಿ.
ಬೇಜಾರ್ಜಿ.
ತೂಂಡ ಮಂದಿರಿಗೆ ಹೋಗಿ.
<laughs> ಚೈತ್ರಗೆಲ್ಲ ಕಾಲೇಜಿಗೆ ಬಿದ್ದಾಡ್ರಂಜಿ ಒಂಜಿ ರೆಡಿ ಆಯರಂಡು. ಬಾಡುವೆ ಅದ ಮುಲ್ಲ ಅಂತ ಅಂಚ ಎಂಕಲ್ನ ಪಿದಾಡ್ನಿ ಇಲ್ಲಡೆ ಪಿದಾಡ್ನಿ. ಒಂಜಿ ಬೆಚ್ಚ ಬೆಚ್ಚ ಲಾಗ್ ಇತ್ತೇನೆ ಬುರುಡೊಂದುಲ್ಲ, ಇತ್ತೇನೆ ಬುಡ್ಪೆ. ಅಪಗ ಈ ಲಾಗ್ ನೀಡಿಗೆ ಎಂಡ್ ಮಂತೊಂದುಲ್ಲ. ನೆಕ್ಸ್ಟ್ ಲಾಗ್ ದಿಗ್ಗ ಆತನಟ. Take care, bye bye, good night, sweet dreams, see you.
ಖಾರ.
<laughs> ಕಾರಣ. See you, bye bye.